ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಾವು 21ನೇ ಶತಮಾನದಲ್ಲಿದ್ದೀವಿ ಅಂತ ಬೀಗ್ತಾ ಇದ್ದೀವಿ. ಯಾಕೆಂದರೆ ನಾವೆಲ್ಲರೂ ಕೂಡ ಬಹಳ ಬುದ್ಧಿಜೀವಿಗಳು, ಅನ್ಯಗ್ರಹಕ್ಕೆ ಕಾಲಿಟ್ಟಿದ್ದೀವಿ, ನಾಗರಿಕತೆಯಲ್ಲಿ ಊಹೆಗೂ ನಿಲುಕದಷ್ಟು ಬೆಳೆದಿದ್ದೀವಿ ಅಂತ ಬೀಗ್ತಾ ಇದ್ದೀವಿ. ಆ ರೀತಿಯಾಗಿ ಬೀಗೋ ಅಗತ್ಯವೇ ಇಲ್ಲ. ಯಾಕೆಂದರೆ ಸ್ನೇಹಿತರೆ, ಇವತ್ತಿಗೂ ಕೂಡ ಜಾತಿ ಜಾತಿ ಅಂತ ಬಡದಾಡೋದು, ಅನ್ಯ ಜಾತಿಯ ಹುಡುಗನನ್ನು ನನ್ನ ಮನೆಯ ಮಗಳು ಪ್ರೀತಿಸ್ಲು ಅನ್ನೋ ಕಾರಣಕ್ಕೆ ಆ ಹುಡುಗನ ಪ್ರಾಣವನ್ನೇ ತೆಗೆಯುವಂಥ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳನ್ನು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ. ಇವತ್ತಿಗೂ ಕೂಡ ಅದೇ ಜಾತಿ ವ್ಯವಸ್ಥೆಯಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದೀವಿ, ನರಳಾಡ್ತಾ ಇದ್ದೀವಿ. ಸ್ನೇಹಿತರೆ, ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಅನ್ಯ ಜಾತಿಯ ಹುಡುಗನನ್ನು ತನ್ನ ಮಗಳು ಪ್ರೀತಿಸಿದ್ಲು ಅನ್ನೋ ಕಾರಣಕ್ಕೆ ಆತನ ಪ್ರಾಣವನ್ನೇ ತೆಗೆದಂಥ ಅಮಾನವೀಯ ಈ ಪೋಷಕರ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದು ಅಚ್ಚರಿ ಬೆಳವಣಿಗೆಯೊಂದು ನಡೆದಿರೋದು. ಹೌದು, ತನ್ನ ಮಗಳು ಹೇಳ್ದ ಮಾತನ್ನು ಕೇಳಲಿಲ್ಲ, ಆತ ಅನ್ಯ ಜಾತಿಯ ಹುಡುಗ ಬೇರೆ, ನಮ್ಮ ಜಾತಿಗೆ ಸೂಟ್ ಆಗೋಲ್ಲ, ನಮ್ಮ ಅಂತಸ್ತಿಗೆ ಸೂಟ್ ಆಗಲ್ಲ ಅನ್ನೋ ಕಾರಣಕ್ಕೆ ಹುಡುಗಿ ಮನೆಯವರಿಗೆ ಆತನಿಗೆ ಹೊಡೆದು ಬರ್ಬರ್ವಾಗಿ ಆತನ ಪ್ರಾಣವನ್ನೇ ತೆಗೆದು ಬಿಡ್ತಾರೆ. ನೋಡಿ, ಈ ವಿಷಯದಿಂದ ಆಘಾತಕ್ಕೊಳಗಾದಂಥ ಯುವತಿ ಕೊನೆಗೆ ತೆಗೆದುಕೊಂಡಂಥ ನಿರ್ಧಾರ ಇವತ್ತು ಇಡೀ ರಾಷ್ಟ್ರದಾದ್ಯಂತ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಯಾರೆಲ್ಲ ಜಾತಿ ಜಾತಿ ಅಂತ ಬಡದಾಡ್ತಾರೋ ಅನೇಕರು ಇವತ್ತು ಈ ಘಟನೆಯಿಂದ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆರಂಭದಲ್ಲಿ ಒಂದು ಮಾತನ್ನು ಹೇಳ್ತೀನಿ, ಪ್ರೇಮಿಗಳ ಸತ್ರು ಕೂಡ ನಿಜವಾದ ಪ್ರೀತಿಗೆ ಸಾವಿಲ್ಲ ಅನ್ನೋ ಮಾತು ಅಷ್ಟೇ ಸತ್ಯ. ಮಹಾರಾಷ್ಟ್ರದ 20 ವರ್ಷದ ಯುವತಿ ತನ್ನ ತಂದೆ ಮತ್ತು ಸಹೋದರನಿಂದ ತಾನು ಇಷ್ಟಪಟ್ಟಂಥ ಪ್ರಾಣಕ್ಕಿಂತ ಹೆಚ್ಚಾಗಿ ಹಚ್ಕೊಂಡಂಥ ಹುಡುಗನ ಹತ್ಯೆಯಾದ ದಿನ ಹೋಗಿ ಆಕೆ ಆ ಮೃತದೇಹವನ್ನೇ ಹಣೆಗೆ ಸಿಂಧೂರವನ್ನು ಹಚ್ಕೊಂಡು, ಅರಿಶಿಣವನ್ನು ಹಚ್ಕೊಂಡು, ಜೊತೆಗೆ ಆ ತಾಳಿಯನ್ನು ತೆಗೆದುಕೊಂಡು ಹೋಗಿ ಆಕೆಯೇ ಸ್ವತಃ ಆ ಒಂದು ಮೃತದೇಹವನ್ನೇ ಮದುವೆಯಾಗೋ ಒಂದು ಘಟನೆ ಇದೆಯಲ್ಲ, ಆ ದೃಶ್ಯಗಳಿದೆಯಲ್ಲ, ಎಂಥವರ ಮನಸ್ಸನ್ನು ಕೂಡ ಕಲಕ ಬಿಡುತ್ತೆ. ಇಷ್ಟು ಮಾತ್ರ ಅಲ್ಲ, ಆಕೆ ತೆಗೆದುಕೊಂಡಂಥ ನಿರ್ಧಾರ, ಇಂಥ ಪಾಪಿ ಕುಟುಂಬದಲ್ಲಿ ನಾನು ಜನಿಸ್ಬಿಟ್ನಲ್ಲ, ಈ ಥರದ ಪಾಪಿಗಳು ನಮ್ಮ ಕುಟುಂಬದಲ್ಲೇ ಇದ್ದಾರಲ್ಲ ಅಂತ ಹೇಳಿ ಆಕೆ ಒಂದು ಶಪಥವನ್ನು ಮಾಡ್ತಾಳೆ. ಇನ್ನು ಮುಂದೆ ನಾನು ಜೀವನ ಪರ್ಯಂತ ನನ್ನ ಮನೆಯಲ್ಲಿ ನಾನು ವಾಸ ಮಾಡೋದೇ ಇಲ್ಲ, ನಾನೀಗ ಆತನನ್ನು ಮದುವೆ ಆಗಿಬಿಟ್ಟಿದ್ದೀನಿ, ಇನ್ನು ಮುಂದೆ ನಾನು ಆ ಕುಟುಂಬಕ್ಕೆ ಸೇರಿದವಳು. ಸ್ನೇಹಿತರೆ, ಇಷ್ಟೆಲ್ಲ ನಡೆದ ಮೇಲೆ ಆಕೆ ಸಂಪೂರ್ಣ ಜೀವನವನ್ನು ಹುಡುಗನ ಮನೆಯವ್ರ ಜೊತೆ ಕಳೆಯೋ ನಿರ್ಧಾರವನ್ನು ತೆಗೆದುಕೊಂಡಿದ್ದಲ್ಲದೆ, ಈ ಒಂದು ಪ್ರಿಯಕರನಿಗೆ ಆಯ್ತಲ್ಲ, ಈ ಥರದ ಒಂದು ಘಟನೆ ನಡೀತಲ್ವ, ಅದನ್ನು ಸೇಡಿಗೆ ತೀರಿಸ್ಕೋಬೇಕಲ್ವ, ಆ ಸೇಡಿಗೋಸ್ಕರ ಆಕೆ ಒಂದು ಪಣವನ್ನು ಕೂಡ ತೊಡ್ತಾಳೆ. ಅದೇನು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, 20 ವರ್ಷದ ಅಂಚಲ್ ಅನ್ನೋ ಯುವತಿಗೆ ತನ್ನ ಸಹೋದರನ ಮುಖಾಂತರವಾಗಿ ಸಕ್ಷಮ್ ಟಾಟೆ ಅನ್ನೋ ಹುಡುಗನ ಪರಿಚಯವಾಗುತ್ತೆ. ಈ ಪ್ರೀತಿ ಸ್ನೇಹ ಎರಡೂ ಕೂಡ ನೀವು ನೋಡಿದ್ದೀರಿ. ಈಗಿನ ಕಾಲದಲ್ಲಿ ಸ್ನೇಹ ಆರಂಭದಲ್ಲಿ ಸ್ನೇಹವಾಗಿದ್ದು ಪ್ರೀತಿಗೆ ಚಿಗುರೋದು ಭಾಳಷ್ಟು ದಿನಗಳನ್ನು ತೆಗೆದುಕೊಳ್ಳೋದಿಲ್ಲ. ಅದು ಅವರವರ ಹೊಂದಾಣಿಕೆ, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ. ಇಬ್ಬರ ನಡುವೆ ಆತ್ಮೀಯತೆ ಬೆಳೆದು ಕಳೆದ 3 ವರ್ಷಗಳಿಂದ ಪ್ರೀತಿಯಲ್ಲಿ ಬೀಳ್ತಾರೆ. ಆದರೆ ಇಬ್ಬರೂ ಕೂಡ ಇವರಿಗೆ ಅಡ್ಡಿಯಾಗಿದ್ದು ಬೇರೆ ಬೇರೆ ಜಾತಿಯವರು ಅನ್ನೋ ಕಾರಣಕ್ಕೆ. ಈ ಯುವತಿಯ ಕುಟುಂಬಸ್ಥರು ಆಗಾಗ ಇದನ್ನು ವಿರೋಧ ಮಾಡ್ತಾನೆ ಬರ್ತಾರೆ. ಆದರೆ ಆಕೆ ಸಕ್ಷಮನನ್ನು ಮಾತ್ರ ಬಿಟ್ಟಿರಲಿಲ್ಲ, ಯಾಕೆಂದರೆ ಅದು ಪ್ರಾಮಾಣಿಕ ಪ್ರೀತಿ, ಅದಕ್ಕೋಸ್ಕರ.
ಅಂಚಲ್ ಆಗಾಗ್ಗೆ ಈ ಯುವಕ ಸಕ್ಷಮ್ ಮನೆಗೆ ಹೋಗ್ತಾ ಇದ್ದಂಥ ವಿಚಾರ ತಿಳಿದಂಥ ಈ ಫ್ಯಾಮಿಲಿಯವರು ಆಕೆನ ಆತನ ಮನೆಗೆ ಹೋಗದಂತೆ, ನೀನು ಆತನ ಭೇಟಿ ಆಗಬೇಡ ಅಂತೇಳಿ ಎಚ್ಚರಿಕೆ ಕೂಡ ಕೊಡ್ತಾ ಇರ್ತಾರೆ, ಬೆದರಿಕೆ ಕೂಡ ಹಾಕ್ತಾರೆ. ಆದರೆ ಇಬ್ಬರು ಮಾತ್ರ ಸೇರೋದನ್ನು ಮಾತ್ರ ನಿಲ್ಲಿಸ್ತಿರ್ಲಿಲ್ಲ. ಅಂಚಲ್ ಮತ್ತು ಸಕ್ಷಮ್ ಆಗಾಗ ಭೇಟಿ ಆಗ್ತಾಯಿದ್ರು. ಈ ಪ್ರೀತಿ ಪ್ರೇಮ ಸಂಬಂಧವನ್ನು ಹಾಗೆ ಕಂಟಿನ್ಯೂ ಕೂಡ ಮಾಡ್ತಾರೆ. ನೋಡಿ, ಈ ನಡುವೆ ಅಂಚಲ್ ಮತ್ತು ಈ ಸಕ್ಷಮ್ ಇಬ್ಬರು ಕೂಡ ನಮ್ಮ ಮನೆಯವ್ರು ಯಾಕೋ ಒಪ್ಪಲಿಕ್ಕೆ, ನಾನು ಯಾಕೋ ಇದು ಅಸಾಧ್ಯ ಅಂತ ಅನಿಸುತ್ತೆ, ನಾವು ಒಂದು ನಿರ್ಧಾರಕ್ಕೆ ಬಂದ್ಬಿಡೋಣ, ಇಬ್ಬರು ಕೂಡ ಓಡಿ ಹೋಗಿ ಎಲ್ಲಾದರೂ ಮದುವೆ ಆಗ್ಬಿಡೋಣ, ಅದಾದಮೇಲೆ ನಂತರದಲ್ಲಿ ಇಬ್ಬರು ಕೂಡ ಒಪ್ಕೊಳ್ತಾರೆ ಅಂತ. ಹಾಗೆ ಮಾಡಿದರೆ ಈ ಹುಡುಗನ ಪ್ರಾಣ ಏನಾದರೂ ಉಳಿದ್ಬಿಡ್ತಿತ್ತೋ ಏನೋ ಗೊತ್ತಿಲ್ಲ. ನೋಡಿ, ಯಾವಾಗ ಇವರು ಓಡಿ ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೋ, ಈ ವಿಚಾರ ತಿಳಿದಂಥ ಕುಟುಂಬಸ್ಥರು ಆಗ ಒಂದು ನಿರ್ಧಾರಕ್ಕೆ ಬರ್ತಾರೆ, ಇವರಿಬ್ಬರಿಗೂ ಒಂದು ಗತಿ ಕಾಣಿಸ್ಲೇಬೇಕು ಅಂತ. ನೋಡಿ, ಮರ್ಯಾದೆ ನೋಡಿ, ಕುಟುಂಬದವರು, ಮಗಳು ಅಲ್ಲಿವರೆಗೂ ಸಾಕಿದ ಪ್ರೀತಿ ಎಲ್ಲವೂ ತೊರೆದು ಹೋಗಿಬಿಡುತ್ತೆ. ಒಂದು ಕ್ಷಣ ಅವರಿಬ್ಬರನ್ನ ಒಪ್ಪಿಸೋದಕ್ಕಾದರೂ ಇವರು ಮುಂದಾಗ್ಬೋದಿತ್ತೇನೋ, ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಮುಗಿ ಬರ್ತಾರಾ ಅನ್ನೋದನ್ನು ಕೂಡ ಅವರು ತಿಳಿದುಕೊಳ್ಬೋದಿತ್ತು. ನೋಡಿ, ಈ ನಡುವೆ ಅಂಚಲ್ ಆತನನ್ನು ಮದುವೆ ಆಗೋದಕ್ಕೆ ಕಂಪ್ಲೀಟಾಗಿ ನಿರ್ಧಾರ ಮಾಡಿಬಿಡ್ತಾನೆ. ಆಗ ಈ ಕುಟುಂಬದವರು ಇದರಿಂದ ಸಿಟ್ಟಿಗೆದ್ದು ಆಕೆಯ ತಂದೆ ಮತ್ತು ಸಹೋದರ ಇಬ್ಬರು ಕೂಡ ಥಳಿಸಿ ಆತನ ವಿರುದ್ಧವಾಗಿ ಗುಂಡನ್ನು ಕೂಡ ಹಾರಿಸಿ ಕಲ್ಲಿನಿಂದ ಬರ್ಬರವಾಗಿ ಜಜ್ಜಿ ಆತನ ಪ್ರಾಣವನ್ನು ತೆಗೆದಿರೋದು. ಊಹೆ ಮಾಡಿಕೊಳ್ಳಿಕ್ಕೂ ಅಸಾಧ್ಯ. ಸ್ವಂತ ಮಗಳನ್ನು ಪ್ರೀತಿಸಿದಂಥ ಹುಡುಗ ಈ ರೀತಿಯ ಕುಟುಂಬದವರು ಈ ಕೃತ್ಯವನ್ನು ಎಸಗಲಿಕ್ಕೂ ಕೂಡ ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರಲ್ಲ ಅಂತ. ಅಲ್ಲದೆ ಈ ಸಕ್ಷಮ್ ಸಾವಿನಲ್ಲೂ ಕೂಡ ನಮ್ಮ ಪ್ರೀತಿ ಗೆದ್ದಿದೆ ಅನ್ನೋದನ್ನು ಆ ಹುಡುಗಿ ಒಪ್ಕೊಳ್ತಾಳೆ. ನಮ್ಮ ಪ್ರೀತಿ ಸೋಲ್ಸೋದಲ್ಲೇ ನಮ್ಮ ತಂದೆ ಸೋದರ ಇಬ್ಬರು ಕೂಡ ಸೋತ್ಬಿಟ್ಟಿದ್ದಾರೆ. ನಿಮ್ಮ ಕೈಲಿ ಏನು ಮಾಡೋದಕ್ಕೆ ಸಾಧ್ಯ? ಕೊನೆಗೆ ಅವನ ಜೀವವನ್ನು ತೆಗೆಯಬಹುದು ಅಷ್ಟೇ, ಆದರೆ ನಮ್ಮ ಪ್ರೀತಿಯನ್ನು ನೀವು ನಿಲ್ಲಿಸಲಿಕ್ಕೆ ತೆಗಿಲಿಕ್ಕೆ ಸಾಧ್ಯವಿಲ್ಲ, ಅದು ಅಜರಾಮರ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಮಾಧ್ಯಮಗಳ ಮುಂದೆ ಮಾತನಾಡಿದವಳು. ಮದುವೆ ಕೂಡ ಆಗ್ಬಿಟ್ಟಿದ್ದಾಳೆ, ಅದು ಮೃತದೇಹವನ್ನು ಮದುವೆ ಆಗೋದಿದೆಯಲ್ಲ. ಅಲ್ಲದೆ ಸಕ್ಷಮ್ನನ್ನು ಆ ಪ್ರಾಣವನ್ನು ತೆಗೆದಂಥ ನಮ್ಮ ಕುಟುಂಬಸ್ಥರಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಹೋರಾಟಕ್ಕೂ ಕೂಡ ಸಿದ್ಧಳಾಗಿರೋದು. ಇನ್ನು ಸಕ್ಷಮ್ ಅವರ ಅಂಗವಿಕಲ ತಂದೆ ತಾಯಿ ಅವರು ಕೂಡ ತನ್ನ ಮಗನ ಗೆಳತಿಯನ್ನು ಬಾರಮ್ಮ ನಿನ್ನ ಸೊಸೆಯಾಗಿ ನಮ್ಮ ಮನೆಯಲ್ಲೇ ಇರುವಂಥ ಪ್ರೀತಿಯಿಂದ ಅಕ್ಕರೆಯಿಂದ ಸ್ವೀಕಾರ ಮಾಡಿದ್ದಾರೆ. ನೋಡಿ, ಅವರಿಗೆಲ್ಲೂ ಜಾತಿ ಅನ್ನೋ ಭೇದ ಭಾವ ಯಾವುದೂ ಕೂಡ ಇಲ್ಲ. ಯಾಕೆ ಮೇಲ್ಜಾತಿಯವರು ಕೆಳಜಾತಿಯವ್ರನ್ನ ಈ ರೀತಿಯಾಗಿ ನೋಡ್ತಾರೋ ಅನ್ನೋ ಗೊತ್ತಿಲ್ಲ. ನೋಡಿ, ಇದೀಗ ಅಂಚಲ್ ಕುಟುಂಬಸ್ಥರ ವಿರುದ್ಧವಾಗಿ ಕೇಸ್ ದಾಖಲಾಗಿದೆ. ನಾಂದೇಡ್ ಪೊಲೀಸ್ನವರು ಅಂಚಲ್ರ ಸಹೋದರ ಮತ್ತು ತಂದೆ ಸೇರಿದಂಥ 6 ಆರೋಪಿಗಳನ್ನು ಬಂಧಿಸಿ ಅವರ ವಿರುದ್ಧವಾಗಿ ಸೆಕ್ಷನ್ ಹಾಕಿ ಕೇಸ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಆದರೆ ಸಕ್ಷಮ್ ಕೇವಲ ನಮ್ಮ ಜಾತಿಯವನಲ್ಲ ಅನ್ನೋ ಕಾರಣಕ್ಕೆ ಈ ಥರದ ನಿರ್ಧಾರಕ್ಕೆ ಬಂದ್ವಿ ಅಂದರೆ ಒಂದು ಬಾರಿ ಒಪ್ಸಿದ್ರಂತೆ. ನೋಡಿ, ಆತ ಬೇರೆ ಜಾತಿಯವನಿದ್ದಾನೆ, ನಮ್ಮ ಧರ್ಮಕ್ಕೆ ಬರಬೇಕು ಅಂತ ಅವ್ರು ಹೇಳಿದ್ರಂತೆ. ಅದಕ್ಕೆ ಆತ ಕೂಡ ಒಪ್ಕೊಂಡಿದ್ನಂತ. ಅದೇನೋ ಕಾರಣಾಂತರಗಳಿಂದ ಸಾಧ್ಯವಾಗಲಿಲ್ಲ. ಅಷ್ಟರೊಳಗೆ ಈ ಥರದೊಂದು ದೊಡ್ಡ ದುರ್ಘಟನೆ ನಡೆದು ಹೋಗ್ಬಿಟ್ಟಿದೆ. ಇನ್ನು ಈ ವೇಳೆಯಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಏನು ಅಂದರೆ, ಈ ಸಕ್ಷಮ್ ಪ್ರಾಣವನ್ನು ತೆಗೆದಿದಾರಲ್ಲ, ಇದರಲ್ಲಿ ಇಬ್ಬರು ಪೊಲೀಸರ ಪಾತ್ರವಿದೆ ಅಂತಲೂ ಕೂಡ ಅಂಚಲ್ ಆರೋಪ ಮಾಡಿದ್ದಾಳೆ. ಧೀರಜ್ ಕೋಮಲ್ವಾರ್ ಮತ್ತು ಮಹಿತ್ ಅಸರ್ವರ್ ಅನ್ನೋ ಇಬ್ಬರು ಪೊಲೀಸರು ನನ್ನ ಸಹೋದರನ ಪ್ರಚೋದಿಸ್ತಾ ಬರ್ತಾ ಇದ್ರು. ಕಿರಿಯ ಸಹೋದರ ಪೊಲೀಸ್ ಠಾಣೆ ಕರೆದೊಯ್ದು ಸಕ್ಷಮ್ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸುವಂತೆ ಅನೇಕ ಬಾರಿ ನನಗೆ ಕೇಳ್ಕೊಂಡಿದ್ದ. ಅದೇ ದಿನ ಪೊಲೀಸರು ನನ್ನ ಸಹೋದರನನ್ನು ಯಾಕೆ ಉಳಿಸ್ಕೊಳ್ತೀರ, ಅವ್ನ ಪ್ರಾಣವನ್ನು ತೆಗೆದುಬಿಡಿ ಅಂತ ಪ್ರಚೋದನೆ ಕೂಡ ಕೊಟ್ಟಿದ್ದರು. ನೀವು ಇಲ್ಲಿವರೆಗೂ ಯಾಕೆ ನೋಡ್ಕೊಳ್ತೀರಾ, ನಿಮ್ಮ ಸಹೋದರಿಯ ಪ್ರಿಯಕರನನ್ನು ಯಾಕೆ ನೀವು ಪ್ರಾಣ ತೆಗಿಬಾರ್ದು ಅಂತಲೂ ಕೂಡ ಹೇಳಿದರು. ಅದಕ್ಕೋಸ್ಕರ ನನ್ನ ಸಹೋದರರು ಈ ಸಂಜೆ ಒಳಗೆ ಆತನ ಕಥೆಯನ್ನೇ ಮುಗಿಸ್ಬಿಡ್ತೀವಿ ಅಂತಲೂ ಕೂಡ ಹೇಳಿದರು ಅನ್ನೋ ಅಚ್ಚರಿಯ ಮಾಹಿತಿಯನ್ನು ಹೊರ ಹಾಕಿರೋದು ನೋಡಿ. ಪೊಲೀಸ್ನವ್ರು ಕೊಟ್ಟಿರ್ತಕ್ಕಂಥ ಸಲಹೆಗಳು. ಇವರೆಲ್ಲರೂ ಕೂಡ ನಮ್ಮ ಕಾನೂನನ್ನು ಕಾಯಬೇಕು, ಈ ಥರದ ಅಪರಾಧಗಳಾಗದಂತೆ ತಡೆಯಬೇಕು. ಆದರೆ ಇವರೇ ಈ ಥರದ ಕೆಟ್ಟ ಕೆಟ್ಟ ದಾರಿಗಳನ್ನು ಹೇಳ್ಕೊಡೋದು. ಕುಟುಂಬಸ್ಥರೇ ಆದರೂ ಕೂಡ ಅವ್ರ ಅಪರಾಧಿಗಳು ಶಿಕ್ಷೆ ಆಗಲೇಬೇಕು ಅನ್ನೋ ಹಠಕ್ಕೆ ನಿಂತಿದ್ದಾಳಲ್ವ ಈ ಹುಡುಗಿ. ಅವ್ರು ನಮ್ಮ ಕುಟುಂಬಸ್ಥರೇ, ಅವ್ರು ನಮ್ಮ ಅಪ್ಪ ಅಮ್ಮ ಎಲ್ಲ ಗೊತ್ತು. ಆದರೂ ನಾನು ಇದನ್ನು ತಡಿಲಿಕ್ಕೆ ಎಷ್ಟು ಟ್ರೈ ಮಾಡಿದೆ. ನಾನೀಗ ಏನಿದ್ರು ಸಕ್ಷಮ್ ಪತ್ನಿ, ನಾನು ಆತನ ಪತ್ನಿ ಆಗಿಬಿಟ್ಟಿದ್ದೀನಿ. ಈಗ ನನ್ನ ಕುಟುಂಬ ಅದು, ನನ್ನ ಕುಟುಂಬದೊಂದಿಗೆ ನಾನು ಇವತ್ತಿದ್ದೀನಿ. ಅವರು ಕೂಡ ಮಗನನ್ನು ಕಳ್ಕೊಂಡಿದ್ದಾರೆ, ಅವರಿಗೆ ನ್ಯಾಯ ಸಿಗಬೇಕು. ಜಾತಿ ಆಧಾರದ ಮೇಲೆ ಜಾತಿ ಜಾತಿ ಅನ್ನೋ ಈ ಪಿಡುಗಿನಲ್ಲಿ ಮುಂದೆ ಯಾರು ಕೂಡ ಯಾರ ಪ್ರಾಣವನ್ನು ಕೂಡ ತೆಗೆಯಬಾರ್ದು. ತಪ್ಪಿತಸ್ಥರಿಗೆ ನಿಜವಾಗ್ಲೂ ತಕ್ಕ ಶಿಕ್ಷೆ ಆಗಬೇಕು, ನಮಗೆ ನ್ಯಾಯ ಬೇಕು. ಆರೋಪಿಗಳನ್ನು ಗಲ್ಲಿಗೇರಿಸಿದ್ರು ಸಹಿತ ನಾನು ಅದನ್ನು ಸ್ವಾಗತ ಮಾಡ್ತೀನಿ ಅನ್ನೋ ಮಾತಿದೆಯಲ್ಲ ನೋಡಿ. ಸಕ್ಷಮ್ ಸಾವನಲ್ಲೂ ಇವತ್ತು ಪ್ರೀತಿ ಗೆದ್ದು ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಆಕೆ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದು, ನೀವು ಆತನ ಪ್ರಾಣವನ್ನು ತೆಗಿಬೋದು, ಆದರೆ ನಮ್ಮ ಪ್ರೀತಿ ಅದನ್ನು ನೀವು ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗಲಿಲ್ಲ, ಅದನ್ನು ನೀವು ಸಾಯಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತನ್ನು ಆಕೆ ಹೇಳಿದ್ದನ್ನೇ ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ನೋಡಿ, ಈ ಮರ್ಯಾದಾಗೇಡು ಹತ್ಯೆ, ಈ ಜಾತಿ ಅಸ್ಪೃಶ್ಯತೆ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ. ಜನರು ಜಾಣರಾಗಬೇಕು. ನಾವು ರಾಜಕೀಯದಲ್ಲೂ ಅದನ್ನೇ ನೋಡ್ತಾ ಇದ್ದೀವಿ. ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ಊರುಗಳಲ್ಲಿ ಆ ಥರದ್ದನ್ನು ಈ ಜಾತಿ ವ್ಯವಸ್ಥೆಯ ಪಿಡುಗು ಇದೆಯಲ್ಲ, ತುಂಬ ಆಳವಾಗಿ ಅಂಟ್ಕೊಳ್ಬಾರ್ದು. ನಮ್ಮ ಜಾತಿಯ ಸಂಸ್ಕೃತಿ ಆಚರಣೆ ರೆಸ್ಪೆಕ್ಟ್ ಮಾಡೋಣ, ಓಕೆ. ಆದರೆ ನಮ್ಮ ಜಾತಿಯೇ ಅನ್ನೋ ಒಂದು ಸ್ವಾರ್ಥ ಬರುತ್ತಲ್ವ, ಅಲ್ಲಿಗೆ ನಾವು ಒಂದು ಸ್ವಲ್ಪ ತಲೆಯಲ್ಲಿ ವಿಷಾಣುಗಳನ್ನು ಹಾಕ್ಕೊಳ್ತಾ ಇದ್ದೀವಿ, ತುಂಬಿಕೊಳ್ತಾ ಇದ್ದೀವಿ ಅಂತಲೇ ಅರ್ಥ. ಈ ಘಟನೆಗೆ ಸಂಬಂಧಪಟ್ಟಾಗ ನಿಮ್ಮ ಅಭಿಪ್ರಾಯನ ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.